ನಮಗೆ ಏನ್ ಕೊಟ್ಟಿದೆ ಕುಲಶಾಸ್ತ್ರ ಅಧ್ಯಯನದಲ್ಲಿ ನಮಗೆ ಅನ್ಯಾಯ ಆಗಿದೆ. ಇದಕ್ಕೆ ಹೋರಾಟ ಮಾಡಕ್ಕೆ ಒಂದು ವೇದಿಕೆ ಬೇಕಲ್ಲ, ಆ ವೇದಿಕೆಯ ಮೂಲಕ ಇದೇ ಪ್ರಾರಂಭದ ವೇದಿಕೆ ನಾಲ್ಕನೇ ತಾರೀಕು ಅದೇ ಜನ ಜಕಣಾಚಾರಿ ಸಂಸ್ಕರಣೋತ್ಸವದ ಕಾರ್ಯಕ್ರಮದ ಅಡಿಯಲ್ಲೇನೆ ವಿಶ್ವಕರ್ಮರಿಗೆ ಆಗಿರುವಂತಹ ಈ ಕುಲಶಾಸ್ತ್ರ ಅಧ್ಯಯನದ ವರದಿಯ ವಿರುದ್ಧ ಧಿಕ್ಕರಿಸಿ ನಾವು ಒಂದು ಜನಜಾಗೃತಿ ಸಭೆ ಮಾಡಬೇಕು ಅಂತ ಇದ್ದೀವಿ. ಆ ಜನಜಾಗೃತಿ ಸಭೆಯನ್ನು ಒಂದು ನಾಲ್ಕನೇ ತಾರೀಕು ಇಟ್ಕೊಂಡಿದ್ದೀವಿ, ಜಕಣಾಚಾರಿ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದಕ್ಕೆ ಪೂಜ್ಯ ಸ್ವಾಮೀಜಿಗಳು ಬರ್ತಾ ಇದ್ದಾರೆ, ಹಾಗೆ ಸ್ಥಳೀಯ ಶಾಸಕರಾದ ಸೋಮಶೇಖರ್ ಅವರು, ಬಿಜೆಪಿ ಎಂ ಎಲ್ ಎ ಆಗಿರೋಂಥ ಮುನ್ರಾಜ್ ಅವರು, ಹಾಗೆ ಸಾವಿರಾರು ಕಾರ್ಯಕರ್ತರು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಮಹಾಸಭಾದ ಅಧ್ಯಕ್ಷರಾದ ಕೆ ಪಿ ನಂಜುಂಡಿ ಅವರು ಬರ್ತಾ ಇದ್ದಾರೆ. ಅವರು ಕರೆ ಕೊಡ್ತಾರೆ. ಆ ಕರೆ ಮುಂದಕ್ಕೆ ನಾವು ಏನ್ ಮಾಡಬೇಕು, ಯಾವ ತರ ಹೋರಾಟ ಮಾಡಬೇಕು ಅನ್ನೋದು ನಾವು ಅಲ್ಲಿ ನಿರ್ಣಯ ಮಾಡ್ತೀವಿ.
ಓಕೆ.
ಇದರಿಂದ ಈ ಒಂದು ವೇದಿಕೆನೇ ಫಸ್ಟು ನಮ್ಮ ಬೆಂಗಳೂರಿಂದನೇ ಮೊದಲ ಪ್ರೋಗ್ರಾಮ್ ಆಗಿರುತ್ತೆ ಇದು. ಹಾಗಾಗಿ ನೀವು
ಸರ್, ಉದ್ದೇಶ ಏನು ಸರ್ ಮಾಡ್ತಾರೋ?
ಮೂಲ ಉದ್ದೇಶ ಬಂದ್ಬಿಟ್ಟು ನಮ್ಗಾಗಿರೋ ಈ ಕುಲಶಾಸ್ತ್ರದ ಅಧ್ಯಯನದಲ್ಲಿ ನಮಗೆ ಅನ್ಯಾಯ ಆಗಿರೋದ್ರಿಂದ ಆ ಉದ್ದೇಶಕ್ಕೆ ಮಾಡ್ತಾ ಇದ್ವಿ ನಾವು.
ಅಲ್ಲ, ಅಲ್ಲಿ ಏನಾದ್ರು ಸಭೆಯಲ್ಲಿ ನಿರ್ಣಯ ಸಿಗ್ತದೆ, ಆ ಇದನ್ನ ವಿರೋಧ ಮಾಡಿ ಒಂದು ಅಂಗೀಕಾರ
ನಿರ್ಣಯ ಸರ್.
ಈಗ ಮಾಡ್ತೀವಿ, ಅದ್ರ ಬಗ್ಗೆ ಮಾಡ್ತೀವಿ ಮಾಡ್ತೀವಿ.
ಮಾಡೋದು ಆ ಥರ ಏನಾದ್ರು ಮಾಡ್ತೀರಾ?
ಅದು ಸಾಧ್ಯ ಸಾಧ್ಯತೆಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಮತ್ತು ನಿರ್ಣಯಗಳನ್ನು ಅಂಗೀಕಾರ ಮಾಡಲಿಕ್ಕೆ. ಅಲ್ಲ, ಅದನ್ನು ಫುಲ್ ಸ್ವಲ್ಪ ಡೀಟೇಲ್ ಆಗಿ ಹೇಳಿ. ಹಿಂಗೆ ಚು ಚುಟ್ಕಾಗಿ ಹೇಳಿದ್ರೆ ತುಂಬ ಕಷ್ಟ ಆಗುತ್ತೆ.
ಅದೇ ಆ ವರದಿನಲ್ಲಿ ಏನಿದೆ ಮುಖ್ಯಾಂಶ ಹೇಳಿ. ಆ ವರದಿನಲ್ಲಿ ಮುಖ್ಯಾಂಶ ಏನಿದೆ, ಯಾಕೆ ಅಪೋಸ್ ಮಾಡ್ತೀರಾ?
ನೋಡಿ, ಇದು ಪ್ರಪ್ರಥಮ ಅದು ಗೊತ್ತಿದೆ ಬಿಡಿ, ಎಲ್ಲರೂ ಕೊಟ್ಟಿದ್ದೀರಲ್ಲ, ಇದು ಕೊಟ್ಟಿದ್ದು ಅದೇನು ಬೇಡ. ಪ್ರೆಸ್ ನೋಟ್ನಲ್ಲಿ ಉಲ್ಲೇಖ ಮಾಡಿರೋ ತರ ವಿಶ್ವಕರ್ಮ ಸಮಾಜ ಅತ್ಯಂತ ಹಿಂದುಳಿದ ಸಮಾಜ, ಅದಕ್ಕೆ ರಾಜಕೀಯ ಪ್ರಾತಿನಿಧ್ಯ ಇಲ್ಲ, ಸಂಘಟನೆಯಲ್ಲಿ ಕೊರತೆ ಇದೆ. ನಮ್ಮನ್ನು ಯಾಕೆ ಸಮಾಜಗಳು ಅಥವಾ ರಾಜಕಾರಣಿಗಳು, ಪಕ್ಷಗಳು ಗುರುತಿಸ್ತಿಲ್ಲ ಅನ್ನೋದು ನಾವೆಲ್ಲ ಒಗ್ಗಟ್ಟು ಆಗಿ ಏನಾದರೂ ಒಂದು ಅಧಿಕಾರ ಪಡೆಯದೇ ಇರೋದ್ರಿಂದ ಅದು ಅಂತ ಹೇಳಿ ನಾವೆಲ್ಲರೂ ತಿಳ್ಕೊಂಡಿದ್ದೀವಿ, ನೀವು ತಿಳ್ಕೊಂಡಿದ್ದೀರಾ, ನಿಮಗೂ ಗೊತ್ತಿದೆ. ಇದೇ ರಿಯಲ್ ವಿಷಯ. ಎಲ್ಲಿ ಸಂಘಟನೆ ಇದೆ ಅಲ್ವಾ, ಎಲ್ಲಿ ಶಕ್ತಿ ಇದೆ ಅಲ್ಲಿ ಖಂಡಿತ ಅದು ಗುರುತಿಸುವಂತ ಕಾರ್ಯಕ್ರಮ ಆಗುತ್ತೆ. ಅದನ್ನು ಮನಗಂಡು ನಾವು ವಿಶ್ವಕರ್ಮ ಮಹಾಸಭಾದ ವತಿಯಿಂದ ಕೆ ಪಿ ನಂಜುಂಡಿಯವರು ಸಮಾಜಕ್ಕೆ, ಸರ್ಕಾರ ಸಮಾಜಕ್ಕೆ ಏನಾಗಬೇಕು ಅನ್ನೋದನ್ನ ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟಿದ್ರು. ನಮಗೆ ಎಸ್ ಟಿ ಮೀಸಲಾತಿ ಬೇಕು. ಎಸ್ ಟಿ ಮೀಸಲಾತಿ ಮೂಲಕ ನಾವು ಈಗಿನ ನೂರ ಮೂರು ಜನಸಂಖ್ಯೆ ಜಾತಿ ಜನಸಂಖ್ಯೆಯಲ್ಲಿ ಈಜಿಕೊಂಡು ನಾವು ರಾಜಕೀಯ ಸ್ಥಾನಮಾನ ಪಡೆಯಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನಮಗೆ ವಿಶೇಷ ಮೀಸಲಾತಿ ಕೊಡಿ ಅಥವಾ ಎಸ್ ಟಿ ಮೀಸಲಾತಿ ಕೊಡಿ ಅಂತ ಕೇಳಿದ್ರು. ಅದಕ್ಕೆ ಸರ್ಕಾರ ಒಂದು ಮೈಸೂರು ಯೂನಿವರ್ಸಿಟಿ ಡಾಕ್ಟರ್ ನಂಜುಂಡ ಅಂತ ಹೇಳಿ ಅದ್ರಲ್ಲಿ ಕೊಟ್ಟಿದ್ದೀನಿ, ಅದರದ ಸಂಪೂರ್ಣ ಡೀಟೇಲು. ಅವರ ಮೂಲಕ ಒಂದು ಆಯೋಗವನ್ನು ರಚನೆ ಮಾಡಿತ್ತು. ಆ ಆಯೋಗದ ಮೂಲಕ ಅವರು ರಾಜ್ಯವ್ಯಾಪ್ತಿ ಸುತ್ತಬೇಕಾಗಿತ್ತು. ಹಳ್ಳಿ ಹಳ್ಳಿಗೆ ಹೋಗಿ ನಮ್ಮ ಸ್ಥಿತಿಗತಿಗಳು, ಸಮಾಜದಲ್ಲಿ ಏನಿದೆ, ಅನ್ಯಾಯ ಏನು ನಡೀತಾ ಇದೆ, ಎಜುಕೇಶನ್ ಇಲ್ಲದೆ ಇರುವಂಥದ್ದು, ಆರ್ಥಿಕವಾಗಿ ಎಷ್ಟು ಮುಗ್ಗಟ್ಟಿದೆ, ಆಮೇಲೆ ಕೈ ಕೆಲಸಕ್ಕೆ ಇವಾಗಲೇ ಇದು ಆವಿಷ್ಕಾರ, ಹೊಸ ಆವಿಷ್ಕಾರಗಳ ಮೂಲಕ ಕೈ ಕೆಲಸಕ್ಕೆ ಕಡಿಮೆ ಆಗಿದೆ, ಹಾಗಾಗಿ ನಮ್ಮ ಕುಲ ಕಸಬುಗಳು ಹಾಳಾಗ್ತಾ ಇದೆ. ಇದನ್ನೆಲ್ಲ ಸಂಕ್ಷಿಪ್ತವಾಗಿ ವರದಿಯನ್ನು ತಗೊಂಡು ಬಂದು ಸರ್ಕಾರಕ್ಕೆ ಕೊಡಬೇಕಾಗಿದ್ದಿದ್ದು ಅವರ ಆದ್ಯ ಕರ್ತವ್ಯ. ಅದಕ್ಕೆ ಹದಿನೆಂಟರಿಂದ ಹದಿನೆಂಟು ಪಾಯಿಂಟ್ ಎಪ್ಪತ್ತೈದು ಲಕ್ಷ ರೂಪಾಯಿ ಹಣನೂ ಕೂಡ ನಮ್ಮ ತೆರಿಗೆದಾರರ ಹಣವನ್ನು ಸರ್ಕಾರ ಕೊಟ್ಟಿದೆ. ಇದು ಅಲ್ಲಿ ಹೋಗಿ ಮಾಡಬೇಕಾದಂಥವ್ರು ಇಲ್ಲೇ ಎ ಸಿ ರೂಮ್ನಲ್ಲಿ ಕೂತ್ಕೊಂಡು ಯಾರ್ದೋ ಆಮಿಷಗಳಿಗೋ ಅಥವಾ ವಿಶ್ವಕರ್ಮ ಸಮುದಾಯಕ್ಕೆ ಎಸ್ ಟಿ ಮೀಸಲಾತಿ ಸಿಗಬಾರದು, ಅವರು ನಮ್ಮ ಸರಿಸಮಾನವಾಗಿ ಬೆಳೀತಾರೆ ಅಂತಲ್ಲ ಏನೋ ದೂರದೃಷ್ಟಿನೋ ಏನೋ, ಹಾಗಾಗಿ ಅವರು ಯಾವುದೋ ಒಂದು ಬೂಟಾಟಿಕೆಯ ಒಂದು ವರದಿಯನ್ನ, ಕರಡು ಪ್ರತಿಯನ್ನ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಆ ವರದಿಯಲ್ಲಿ ಕೊಟ್ಟಿದ್ದಾರೆ ವಿಶ್ವಕರ್ಮ ಸಮಾಜಕ್ಕೆ ಎಸ್ ಟಿ ಮೀಸಲಾತಿಯ ಅಗತ್ಯ ಇಲ್ಲ ಅನ್ನೋ ಒಂದು ವರದಿ ಕೊಟ್ಟಿದ್ದಾರೆ. ಆ ವರದಿ ಫಸ್ಟ್ ನಾವು ವಿಶ್ವಕರ್ಮ ಸಮಾಜ ಒಕ್ಕರ್ಲಿಂದ ವಿರೋಧ ಮಾಡ್ತೀವಿ, ಖಂಡಿಸ್ತೀವಿ. ಇನ್ನೆಷ್ಟು ವರ್ಷ ತುಳಿತೀರ ಸಮಾಜನ? ಬರೀ ಉಳ್ಳವರು ಅಥವಾ ಸಂಖ್ಯಾಬಲ ಇರುವಂತವ್ರು ಮಾತ್ರ ನೀವು ಅಧಿಕಾರದಲ್ಲಿ ಕೂರಿಸಬೇಕು ಅನ್ನೋಂಗಿದ್ರೆ ಸಣ್ಣ ಸಣ್ಣ ಸಮುದಾಯಗಳು ಈಗ ನೂರ ಮೂರು ಹಿಂದುಳಿದ ವರ್ಗದಲ್ಲೂ ಕೂಡ ಇದ್ದಾರೆ, ಅಂತ ಸಮಾಜಗಳಿಗೆ ಅಧಿಕಾರನೇ ಇಲ್ಲ, ನಮಗೊಂದು ಜನಪ್ರತಿನಿಧಿಯೂ ಇಲ್ಲ, ಒಂದು ಕಾರ್ಪೊರೇಟರು ಇಲ್ಲ. ಇಂಥದಕ್ಕೆ ಅಟ್ಲೀಸ್ಟ್ ಎಸ್ ಟಿ ಮೀಸಲಾತಿ ಮೂಲಕ ಸಿಗ್ಬೇಕಾಗಿರುವಂತದಕ್ಕೂ ಕೂಡ ನೀವು ಕಲ್ಲಾಗ್ತೀರಾ ಅಂತಂದ್ರೆ ನಿಮ್ಮ ಉದ್ದೇಶಗಳೇನಿರ್ಬೇಕು? ಯಾಕಂದ್ರೆ ಪ್ರಜಾತಂತ್ರ ವ್ಯವಸ್ಥೆಯನ್ನು ನಾಶ ಮಾಡೋದೇ ನಿಮ್ಮ ಉದ್ದೇಶ ಇರಬೇಕು ಅಂತ ಹೇಳಿ ನಾವು ಅದರ ವಿರುದ್ಧ ಒಂದು ಜನಜಾಗೃತಿ ಸಭೆಯನ್ನ ಇಲ್ಲಿಂದಲೇ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದರ ಪೂರ್ವಭಾವಿಯಾಗಿ ನಾಲ್ಕನೇ ತಾರೀಕು ಹೆಗ್ಗನಹಳ್ಳಿನಲ್ಲಿ ಒಂದು ಕಾರ್ಯಕ್ರಮ ಜಗದೀಶ್ ಅವರು ಮತ್ತು ತಂಡದವರು ಏರ್ಪಡೆ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಂಜುಂಡಿಯವರು, ಮಾನ್ಯ ನಂಜುಂಡಿಯವರು ಬರ್ತಾರೆ, ಸೋಮಶ ಅಲ್ಲಿ ಸ್ಥಳೀಯ ಸೋಮಶೇಖರ್ ಅವರು ಬರ್ತಾರೆ, ಮುನ್ರಾಜ್ ಅವರು ಬರ್ತಾರೆ. ಈ ಕಾರ್ಯಕ್ರಮದ ಮೂಲಕ ಇಡೀ ರಾಜ್ಯದಲ್ಲಿ ಎಸ್ ಟಿ ಮೀಸಲಾತಿ ವಿರುದ್ಧ ನಾವು ಹೋರಾಟ ಮಾಡ್ಕೋಬೇಕು ಅಂತ ಹೇಳಿ ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು. ಈ ಒಂದು ತುಳಿತಕ್ಕೊಳಗಾದ ಸಮಾಜಕ್ಕೆ ನ್ಯಾಯ ಎತ್ತಿ ಹಿಡಿಯಕ್ಕೆ ಗೌರವಾನ್ವಿತ ಮಾಧ್ಯಮಗಳು ದಯವಿಟ್ಟು ನಮ್ಮ ಪರ ಬರೆದು ನಮಗೆ ಬೆಂಬಲ ಕೊಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಎಸ್ ಟಿ ಮೀಸಲಾತಿ ವಿರುದ್ಧ ಅಂತ ಹೇಳಿದ್ರಿ.
ಎಸ್ ಟಿ ಮೀಸಲಾತಿ ವಿರುದ್ಧನೇ ಅಲ್ಲಿ ಕೊಟ್ಟಿದ್ದಾರೆ ವರದಿ.
ನೀವ್ ಹೇಳಿದ್ದು ಅದು ಪರವಾಗಿ ಜಾರಿಗೊಳಿಸ್ಬೇಕು.
ನಾವು ಎಸ್ ಟಿ ಮೀಸಲಾತಿ ನಮಗ್ ಬೇಕು, ಕರಡು ನೀತಿಲಿ ಏನ್ ಕೊಟ್ಟಿದ್ದಾರೆ ವಿರುದ್ಧವಾಗಿ ಕೊಟ್ಟಿದ್ದಾರೆ. ಆ ಕೃಷಿ ಆ ಕುಲಶಾಸ್ತ್ರ ಅಧ್ಯಯನ ನಂಜುಂಡ ಅವರು ಏನು ವರದಿ ಕೊಟ್ಟಿದ್ದಾರೆ ಅದು ನಮ್ಮ ಸಮಾಜಕ್ಕೆ ಮಾರಕವಾದ ಅಂಶಗಳನ್ನ ಅದರೊಳಗಿದೆ. ಅದರ ವಿರುದ್ಧ ನಾವು ಆ, ಹೋರಾಟ ಮಾಡ್ತಾ ಇದೀವಿ. ನಮಗೆ ಎಸ್ ಟಿ ಮೀಸಲಾತಿ ಸಮಾಜಕ್ಕೆ ಬೇಕೇ ಬೇಕು.
ಅಲ್ಲ, ಏನೇನು ಮಾರಕ ವಿಷಯ ಇದೆ?
ಏನೇನು
ಅಲ್ಲ, ಕುಲಶಾಸ್ತ್ರ ಮಾರಕ ಇದೆ ಅಂತ ತಾವು ಹೇಳ್ತಾ ಇದ್ದೀರಾ.
ಸರ್, ಕುಲಶಾಸ್ತ್ರ ಅಧ್ಯಯನದ ವರದಿ ಕೊಡುವಂತ ಆ ತಂಡಕ್ಕೆ ಕೊಟ್ಟಿದ್ದು ಸರ್ಕಾರ ಹೇಳಿತ್ತು, ಇವರ ಸ್ಥಿತಿಗತಿ ನೋಡ್ಕೊಂಬನ್ನಿ, ಇವರು ಗುಡ್ಡಗಾಡ ಪ್ರದೇಶಗಳಲ್ಲಿದ್ದಾರೆ, ಇವರ ಪುರಾತನ ಕಾಲದಿಂದ ಮರ ಕಬ್ಬಣ ಕೆತ್ತನೆ ಶಿಲ್ಪಿ ಈ ತರದಲ್ಲಿದ್ದಾರೆ, ಇವರಿಗೆ ಆ ಮೂಲ ಇವರ ಮೂಲ ಆ ಹಿಂದುಳಿದ ವರ್ಗ, ಹಿಂದುಳಿದವರು ಈಗಾಗಲೇ ಹಿಂದುಳಿದ ಜಾತಿಗೆ ಸೇರಿಸಿದ್ದಾರೆ ಆಲ್ರೆಡಿ. ನಮಗೆ ನೂರ ಮೂರು ಜಾತಿ ಸಂಖ್ಯೆಯಲ್ಲಿ ಹಿಂದುಳಿದ ವರ್ಗ ಅಂತ ಇದೆ. ಆದ್ರೆ ಅದರಲ್ಲಿ ನಾವು ಒಂದು ಸಮುದ್ರ ಇದ್ದಂಗೆ ನೂರ ಮೂರು ಜಾತಿನೋ ಈಜಿ ನಾವು ಆ ಸೇರಕ್ಕಾಗಲ್ಲ, ಯಾಕಂದ್ರೆ ನಮ್ದು ಕಡಿಮೆ ಜನಸಂಖ್ಯೆ.
ಸರ್, ಈಗ ಎಸ್ ಟಿಗೆ ಸೇರ್ಬೇಕಂದ್ರೆ ಐದು ಕ್ಯಾರೆಕ್ಟರ್ಸ್ ಇರಬೇಕು, ಐದು ಕ್ಯಾರೆಕ್ಟರ್ಸ್ ಇರಬೇಕು, I R G accept ಮಾಡ್ಕೋಬೇಕು.
ಹೌದು, ಇದೆಯಲ್ಲ ನಿಮ್ಮ
ಇದು ಕೆ ರಾಜ್ಯ ಸರ್ಕಾರದ ಕೈಯಲ್ಲಾಗಲಿ ಕೇಂದ್ರ ಸರ್ಕಾರದ ಕೈಯಲ್ಲಾಗಲಿ ಇಲ್ಲ ಇದು.
ನಾನು ಹೇಳ್ತೀನಿ, ತಮ್ಮ ಪ್ರಶ್ನೆಗೆ ಉತ್ತರ ಹೇಳ್ತೀನಿ ಸರ್. ಈಗ ಚಾಮರಾಜನಗರ, ಉತ್ತರ ಕರ್ನಾಟಕದ ಕೆಲವು ಕಡೆ, ದಕ್ಷಿಣ ಕನ್ನಡದಲ್ಲಿ ಇದೇ ನಮ್ಮ ಸಮಾಜಕ್ಕೆ, ಕಮ್ಮಾರಿಕೆಗೆ ಮತ್ತು ಇವರಿಗೆ ವಿಶ್ವಕರ್ಮ ಜಾತಿಗೆ ಎಸ್ ಟಿ ಮೀಸಲಾತಿ ಸಿಕ್ಕಿದೆ.
ಹಾಂ,
ಇದನ್ನ ರಾಜ್ಯ ವ್ಯಾಪ್ತಿ ವಿಸ್ತರಣೆ ಮಾಡಬೇಕು ಅಂತ ನಾವು ಈ ವಿಶ್ವಕರ್ಮ ಪಂಗಡದಿಲ್ಲ ಸರ್.
ಅವ್ರದ್ದು ಯಾವ ಪಂಗಡ ಅದು?
ವಿಶ್ವಕರ್ಮ ಅಂದ್ರೆ ನಲವತ್ತೊಂದು ಉಪ ಪಂಗಡಗಳೆಲ್ಲವೂ ಸೇರಿ ವಿಶ್ವಕರ್ಮರೇ
ಅಲ್ಲ, ಚಾಮರಾಜನಗರದಲ್ಲಿ ವಿಶ್ವಕರ್ಮರಿಗೆ ಹಿಂದೂ ಇದಕ್ಕೆ ಎಸ್ ಟಿಗೆ ಸೇರಿಸಿದಾರೆ, ನೀವು ನೀವು ಸೇರ್ಬೇಕಲ್ಲ ಹಾಗಾದ್ರೆ.
ಇದೆ. ಅದು ಅದಕ್ಕೆ ನಾನು ಹೇಳ್ತಾ ಇರೋದು ಸೀಮಿತ ಪ್ರದೇಶಕ್ಕೆ ಕೊಟ್ಟಿದ್ದಾರೆ ಗುಡಗಾಡು ಪ್ರದೇಶ ಅಂತ ಹೇಳಿ. ನಾನ್ ಕೇಳ್ತಿರೋದು ರಾಜ್ಯದಲ್ಲಿ ಇಡೀ ಸಂವಿಧಾನದಲ್ಲಿ ತಿದ್ದುಪಡಿ ಮಾಡಿ ಎಸ್ ಟಿ ಮೀಸಲಾತಿಗೆ ನಮ್ಮನ್ನ ಸೇರಿಸ್ಬೇಕು.
ಸರ್, ಕ್ಯಾರೆಕ್ಟರ್ಸ್ ಅಲ್ಲಿ ಐದು ಕ್ಯಾರೆಕ್ಟರ್ಗಳಲ್ಲಿ ಪ್ರಮುಖವಾದ ಕ್ಯಾರೆಕ್ಟರ್ ಗುಡ್ಡಗಾಡು ಪ್ರದೇಶಗಳಲ್ಲಿ ಇರಬೇಕು ಅಂತಾನೆ ಇರೋದು, ಹೌದಲ್ವಾ?
ಹೌದು ಹೌದು.
ಆ ಕಾರಣಕ್ಕೆ ಅವ್ರು ಕೊಟ್ಟಿರ್ಬೇಕು
ಎಸ್ ಟಿ ಆದರೆ ಬರುತ್ತೆ ಗುಡ್ಡಗಾಡು, S C S C ಆದ್ರೆ ಗುಡ್ಡಗಾಡು ಅಂತ ನೀವು
S ಇಲ್ಲ ಇಲ್ಲ, ನಮ್ಮವರು ಎಸ್ ಟಿ ನಮ್ಮನ್ನು ಗುಡ್ಡಗಾಡು ಪ್ರದೇಶದಲ್ಲಿದ್ದಾರೆ.
ಎಸ್ ಟಿ.
ಉತ್ತರ ಕರ್ನಾಟಕ ಭಾಗ, ದಕ್ಷಿಣ ಕನ್ನಡ ಆ ಕಡೆ ಎಲ್ಲಾನು ಗುಡ್ಡಗಳನ್ನು ಇವತ್ತು ಕಮ್ಮಾರಿಕೆ ಮಾಡ್ಕೊಂಡಿದ್ದಾರೆ. ಅವರೆಲ್ಲ ಶಿಲ್ಪಿಗಳು ಕೆತ್ತಿದ್ದಾರೆ, ಅವರೆಲ್ಲ ಗುಡ್ಡಗಾಡಲ್ಲೇ ಇರೋದು. ಅವರು ಕೂಡ ನಮ್ಮವರೇನೆ, ಅವ್ರನ್ನ ವಿಶ್ವಕರ್ಮರಂತಲೇ ನಾವು ಪಟ್ಟಿ ಮಾಡೋದು.
ಅಲ್ಲ, ಅಲ್ಲಿ ಏನ್ ಕರೀತಾರೆ ಅವ್ರಿಗೆ? ಅಲ್ಲಿ ಏನ್ ಕರೀತಾರೆ? ಯಾವ
ಸರ್, ಅವರನ್ನು ವಿಶ್ವಕರ್ಮ ಅಂತಲೇ ಕಮ್ಮಾರ ಅಂತಾರೆ. ಅದು ಬಡಗಿ ಬಡಗೇರಂತ ಏನಂತೀರಾ, ಮನೆ ಕೆಲಸ ಅದು, ವೃತ್ತಿ ಅದು.
ಅಲ್ಲ, ಬಡಗಿ ಅಂದ್ರೆ ಮರಗೆಲ್ಸ ಆಗೋರು.
ನಮ್ಮ ಪಂಚವೃತ್ತಿಗಳಲ್ಲಿ ಅದು ವೃತ್ತಿ ಅಷ್ಟೇ ಬಿಟ್ರೆ ಜಾತಿಯಲ್ಲಿ ಅವರು ವಿಶ್ವಕರ್ಮ.
ಅಂದ್ರೆ ಬಡಗಿಯವರು ವಿಶ್ವಕರ್ಮ.
ಸರ್, ಈಗ ಕುರುಬರನ್ನ ಎಸ್ ಟಿಗೆ ಸೇರ್ಪಡೆ ಮಾಡಬೇಕು ಅಂತ ಹೋದಾಗ ನಾಯಕರು ಅಬ್ಜೆಕ್ಷನ್ ಹಾಕಿದ್ದಾರೆ I R ಜಿನಲ್ಲಿ, I R ಜಿನಲ್ಲಿ ಹಾಕಿದ್ದಾರೆ, ಆಯ್ತಲ್ಲ.
ಸರಿ,
ಇದು ತುಂಬ ಕಾಂಪ್ಲಿಕೇಟೆಡ್ ಆಗಿದೆ.
ಹೌದು,
ಅವ್ರಿಗೂ ಐದು ಕ್ಯಾರೆಕ್ಟರ್ಸ್ ಇಲ್ಲ ಅಂತ ಹೇಳ್ಬಿಟ್ಟು, ಯಾರಿಗೆ ಕುರುಬರಿಗೆ ಐದು ಕ್ಯಾರೆಕ್ಟರ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಆಗ ಈಗಾಗಲೇ ವಾಲ್ಮೀಕಿ ಜನಾಂಗದವರು ಸುಪ್ರೀಂ ಕೋರ್ಟಲ್ಲಿ I R ಜಿನಲ್ಲಿ ಅಪ್ಲಿಕೇಶನ್ ಹಾಕಿದ್ದಾರೆ. ಇದೇ ರೀತಿ ಬೇರೆ ಬೇರೆ ಜಾತಿಯವರು ಕೂಡ ಕೇಳ್ತಾ ಇದ್ದಾರೆ ಎಷ್ಟೇ ಇದನ್ನು.
ಹೇಳ ಸರ್, ಅವರು ಇಡೀ ರಾಜ್ಯದಲ್ಲಿ ಜನಸಂಖ್ಯೆ ತುಂಬಾ ಇರುವಂತವ್ರು.
ಹೇಳಿ, ದಯವಿಟ್ಟು ಹೇಳಿ.
ಆಗಾಗಲೇ ರಾಜಕೀಯವನ್ನ ಸ್ವತಂತ್ರ ಬಂದಾಗ್ಲಿಂದಲೂ ಆ ಜಾತಿವಾರು ರಾಜಕೀಯನ ಅನುಭವಿಸ್ತಾ ಇದ್ದಾರೆ. ಇವತ್ತು ಪ್ರಸ್ತುತ ಮುಖ್ಯಮಂತ್ರಿ ಆಗಿದ್ದಂತ ಸಮಾಜನ ನಾನು ಅವ್ರು ಕೊಡುವಂತಲೂ ಹೇಳಲ್ಲ, ಕೊಡಬಾರ್ದು, ನಮ್ಮ ಅದ್ರ ವಿರೋಧ ನಮ್ಗಿಲ್ಲ. ನಮಗೆ ಇದುವರೆಗೂ ಒಂದು ಕಾರ್ಪೊರೇಷನ್ ಗೆಲ್ಲಕ್ಕಾಗದೇ ಇರುವಂತ ಸ್ಥಿತಿ ಇರೋದು ನಮ್ಮ ಸಮಾಜದ ಜನಸಂಖ್ಯೆಯ ಮೇಲಿದೆ. ಹಾಗಾಗಿ ನಾವು ಆ ನೂರ ಮೂರು ಜಾತಿನಲ್ಲಿ ಕುರುಬರು ಇದ್ದಾರೆ ನೀವ್ ಹೇಳ್ದಂಗೆ. ಆ ಆಮೇಲೆ ಎಸ್ ಟಿ ನಲ್ಲಿ ತಳವಾರು ಇದ್ದಾರೆ, ಪರಿವಾರದವರಿದ್ದಾರೆ.
ಪರಿವಾರದವರು ಇದ್ದಾರೆ,
ಆದ್ರೆ ನಾವು ಇವ್ರನ್ನೆಲ್ಲ ಮೀರಿಸಿ ಈಜಿಕೊಂಡು ಬಂದು ಸಂವಿಧಾನದ ಅಡಿಯಲ್ಲಿ ನಾವು ಸ್ಥಾನಮಾನ ಪಡೆಯೋದಕ್ಕೆ ಆಗೋದಿಲ್ಲ. ಶೈಕ್ಷಣಿಕವಾಗಿ ನಮ್ಮ ಮಕ್ಕಳಿಗೆ ಎಜುಕೇಶನ್ ಸಿಗ್ತಾ ಇಲ್ಲ, ಆರ್ಥಿಕವಾಗಿ ನಾವು ತುಂಬಾ ಹಿಂದುಳಿದಿದ್ದೀವಿ. ಹಾಗಾಗಿ ಎಸ್ ಟಿ ಮೀಸಲಾತಿ ಕೊಡಬೇಕು ಅಂತ ನಮ್ಮ ನಂಬಿಕೆ.
ಅಲ್ಲ, ಈಗ ಅವ್ರು ಹೇಳ್ದಂಗೆ ಯಾವುದೇ ಎಸ್ ಟಿ ಮೀಸಲಾತಿ ಕೊಡ್ಬೇಕಂತ ಟ್ರೈಬಲ್ಸ್ ಆಗಿರ್ಬೇಕು, ಅಂದ್ರೆ ಬುಡಕಟ್ಟು ಜನಾಂಗಕ್ಕೆ ಅವ್ರು
ಆಗಿರಬೇಕು, ಒಂದೇ ಏಕದೇವರು ಇರಬಾರ್ದು.
ಸರ್, ನಾವು ಟ್ರೈಬಲ್ಸ್ ಇದ್ದೀವಿ, ನಮ್ಮಲ್ಲೂ ಕೆಲವು ಜನ ಇಡೀ ರಾಜ್ಯದಲ್ಲಿ ನಾವು ಚೆದರಿ ಹೋಗಿರುವಂತ ಸಮಾಜ ಇದ್ದೀವಿ, ಟ್ರೈಬಲ್ಸ್ ಅಲ್ಲೂ ಇದೀವಿ.
ಎಲ್ಲ ಲಕ್ಷಣಗಳನ್ನು ಹೊಂದಿರಬೇಕು.
ಅದಕ್ಕೆ ಹೇಳಿದ್ದು ನಾವು ಚಾಮರಾಜನಗರದ ಉಲ್ಲೇಖ ಕೊಟ್ಟಿದ್ದೀನಿ, ಅಲ್ಲೂ ಕೂಡ ಗುಡ್ಡಗಾಡಗಳಲ್ಲೂ ಕೂಡ ಅಲ್ಲಿ ಮಾತ್ರ ಕೊಟ್ರೆ ಆಗೋದಿಲ್ವಲ್ಲ.
ಅಲ್ಲ, ಚಾಮರಾಜನಗರ ಪ್ರದೇಶದಲ್ಲಿ ಬಿಡ ಮಾಡಲ್ವಾ ಸಮ್
ಸಂವಿಧಾನ ಅನ್ನೋದು ಇಡೀ ಚುನಾವಣಾ ನೀತಿ ಇರಬೇಕು ಅಥವಾ ಮೀಸಲಾತಿ ಪ್ರಕಾರವಾಗಿ ಒಂದು ಕಡೆ ಕೊಟ್ಟು ಒಂದ್ ಕಡೆ ಕೊಡಬೇಡಿ, ಇಡೀ ರಾಜ್ಯದಲ್ಲಿ ಸಂವಿಧಾನ ಮೂಲಕನೇ ನಮಗೆ ಎಸ್ ಟಿ ಮೀಸಲಾತಿ ಕೊಡಿ ಅನ್ನೋ ಒಂದು ಹೋರಾಟವನ್ನು ಪ್ರಾರಂಭ.
ಅಂದ್ರೆ ಈಗ ಹಂಗಾರೆ ನಂಜುಂಡಿ ಅವರು ಕೊಟ್ಟಿರ್ತಕ್ಕಂಥ ವರದಿ ನಿಮ್ಮ ಜನಾಂಗಕ್ಕೆ ವಿರೋಧವಾಗಿ ಅಲ್ಲ,
ನಂಜುಂಡ ಅವರು ಕೊಟ್ಟಿರೋ ವರದಿ ನಮ್ಮ ಸಮಾಜಕ್ಕೆ ಮಾರಕವಾಗಿದೆ.
ನಂಜುಂಡ ನಂಜುಂಡ
ನಂಜುಂಡ
ಕೆ ಪಿ ನಂಜುಂಡಿಯವರೇ ಬೇರೆ, ನಂಜುಂಡ ಅವರೇ ಬೇರೆ.
ನಂಜುಂಡ ನಾನು ಕನ್ಫ್ಯೂಸ್ ಆದೆ.
ನಂಜು ಡಿ ಸಿ ಅವರು ನಂಜುಂಡ ಬಂದ್ಬಿಟ್ಟು D C
D C D C Nanjunda ಅವರು.
D C Nanjunda.
ಪ್ರಾಧ್ಯಾಪಕ, ಮೈಸೂರು ಯೂನಿವರ್ಸಿಟಿ ಪ್ರಾಧ್ಯಾಪಕ ತಂಡ ಏನಿದೆ ಅವ್ರು ಕೊಟ್ಟಿರೋ ವರದಿ ನಮ್ಮ ಸಮಾಜಕ್ಕೆ ಮಾರಕ.
ಸರ್, ಅದು ಸಮಿತಿ ಮಾಡುವಾಗಲೇ, ಅಧ್ಯಕ್ಷರು ಮಾಡುವಾಗಲೇ ನಿಮ್ಮವ್ರನ್ನ ಯಾರನ್ನೊಬ್ಬರು ಮಾಡಿ ಅಂತ ಕೇಳ್ಬೋದಾಗಿತ್ತು ನೀವು.
ಅದು ನಮ್ಮ ಕೈಲಿ ಇಲ್ವಲ್ಲ ಸರ್, ಅಧಿಕಾರ ನಮ್ಮ ಕೈಲಿ ಇದ್ದಿದ್ರೆ ಖಂಡಿತ ನಾನೇ ಮಾಡ್ಕೊಂಡ್ಬಿಡ್ತಿದ್ದೆ, ನಾನೇ ಆಗ್ತಿದ್ದೆ.
ಅಲ್ಲ ಅಲ್ಲಲ್ಲ ಹೇಳ್ಬೋದಾಗಿತ್ತು ನೀವು, ಮನವಿ ಮಾಡ್ಬೋದಾಗಿತ್ತು.
ಕುಲಶಾಸ್ತ್ರ ಅಧ್ಯಯನ ಆಗಿದೆ ಸರ್?
ಕುಲಶಾಸ್ತ್ರ ಅಧ್ಯಯನ ಮಾಡೋದು ಒಂದು ಜಸ್ಟಿಸ್ ಯಾರೋ ಮಾಡಿರ್ತಾರೆ ಅಥವಾ ಸರ್ಕಾರ ನೇಮಿಸಿರ್ತಾರೆ, ಅವರು
ಇನ್ನೂ ಆಗಿಲ್ವಾ ಸರ್?
ಆಗಿದೆ ಆಗಿದೆ.
ಕೂಲಂಕುಷವಾಗಿ ಸಮ ಅವ್ರು ಮಾಡಿದ್ದಾರೆ, ಅವರು ಸಮಾಜದವರು ಸಮಾಜದವರು ಅಲ್ಲ ನನಗೆ ಗೊತ್ತಿಲ್ಲ. ಆದ್ರೆ ಅವ್ರು ಕೊಟ್ಟಿರೋಂಥ ಕರಡು ವರದಿ ಏನಿದೆ ಅದು ನಮ್ಮ ಸಮಾಜಕ್ಕೆ ಮಾರಕವಾಗಿದೆ.
ಇವಾಗ ಮತ್ತೆ ಕುಲಶಾಸ್ತ್ರ ಅಧ್ಯಯನ ಮಾಡಬೇಕು.
ಮತ್ತೊಮ್ಮೆ ಮಾಡಿ ನ್ಯಾಯ ಕೊಡಿನ ನಮ್ದು ಕೂಗು ಅಷ್ಟೇ.
ಅಂದ್ರೆ ಆ ವರದಿನ ನೀವು ಅಂಗೀಕರಿಸೋದಿಲ್ಲ.
ಇಲ್ಲ, ನಾವು ಅಂಗೀಕರಿಸೋಕ್ಕಾಗಲ್ಲ, ಅದು ಅದು ನಮಗೆ ಮಾರಕವಾಗಿದೆ. ಹಾಗಾಗಿ ನ್ಯಾಯವಾದ ಒಂದು ವರದಿ ಕೊಡಿ. ಯಾರ್ದೋ ಆಮಿಷಗಳಿಗೆ ಇಲ್ಲಿ ಕೂತ್ಕೊಂಡು ಬರೆಯೋದಲ್ಲ, ನೀವು ಹೋಗಿ ಗುಡ್ಡಗಾಡ ಪ್ರದೇಶಗಳಿಗೆ ಹೋಗಿ ಕೇಳಿ ಬಡಗಿರು ಏನ್ ಸ್ಥಿತಿಯಲ್ಲಿದ್ದಾರೆ, ಕಮ್ಮರು ಯಾವ ಸ್ಥಿತಿನಲ್ಲಿದ್ದಾರೆ, ಶಿಲ್ಪಿಗಳು ಯಾವ ಸ್ಥಿತಿನಲ್ಲಿದ್ದಾರೆ, ಇವ್ರನ್ನೆಲ್ಲ ವರದಿ ತಗೊಂಡ್ಬಂದು ಕರೆಕ್ಟ್ ಆಗಿರೋದೊಂದು ವರದಿ ಕೊಡಿ ಅಂತ ನಾನು ನಮ್ಮ ಅಪೇಕ್ಷೆ.
ಸರ್, ಅಂಗೀಕರಿಸೋದು ನಿಮ್ಮ ಕೈಯಲ್ಲಿ ಇಲ್ಲ, ಒಪ್ಪುವಂಥದ್ದು ಒಪ್ಪೋದು ಸರ್ಕಾರ ಸರ್ ಸರ್ಕಾರ
ಸರ್, ವರದಿ ಕೊಡೋದು ನಾನು ಡಿಮ್ಯಾಂಡ್ ಮಾಡ್ತೇನೆ, ಅಂಗೀಕರಿಸೋದು ಅಲ್ಟಿಮೇಟ್ ಸರ್ಕಾರ ಇರುತ್ತೆ. ತಾವುಗಳು ಬರೀತೀರಾ, ಬರೆದ ಮೇಲೆ ಅದು ಕೊಟ್ಟೆ ತಗೊಳ್ತಾರೆ ಜನ. ಯಾಕಂತಂದ್ರೆ ಪ್ರತಿಯೊಂದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನೀವುಗಳೇ ಒಂದು ಬರೆದಿರೋದನ್ನೇ ಜನ ಅದ್ರಲ್ಲಿ ಸರ್ಕಾರಗಳನ್ನ ಅದನ್ನ ಗೌರವಿಸೋದು. ಅದರಿಂದ ನೀವು ದಯವಿಟ್ಟು ನಮ್ಮ ಪರವಾಗಿ ಬರೀರಿ ಅನ್ನೋದು ನಮ್ಮ ಅಪೇಕ್ಷೆ.
ಅಲ್ಲ, ಇವಾಗ ರಾಜಕೀಯ ಪ್ರಾತಿನಿಧ್ಯ ಸಿಗಬೇಕು ಅಂದರೆ ಸರ್ಕಾರ ಮೀಸಲಾತಿ ಒಂದರಿಂದಾನೇ ಸಿಗೋದಿಲ್ಲ.
ಹೌದು,
ನೀವು ರಾಜಕೀಯ ಪಕ್ಷಗಳನ್ನು ಕೂಡ ಡಿಮ್ಯಾಂಡ್ ಮಾಡಬಹುದು. ಚುನಾವಣೆಗಳಲ್ಲಿ, ಸ್ಥಳೀಯ ಚುನಾವಣೆಗಳಿಂದ ಹಿಡಿದು ಲೋಕಸಭಾ ಚುನಾವಣೆಯವರೆಗೆ ನಮಗೆ ಇಂತಿಷ್ಟು ಸ್ಥಾನಗಳನ್ನು ಕೊಡಿ ಅಂತ ಕೇಳ್ಬೋದು ನೀವು. ಅದು ಒಂದು ದಾರಿ ಇದೆ,
ಅವ್ರು ಅದೇ ಹೇಳ್ತಾರೆ, ಒ ಬಿ ಸಿ ನಲ್ಲಿ ಇದೆಯಲ್ಲ, ನೀವು ಒ ಬಿ ಸಿ ತಗೊಳ್ಳಿ ಅಂತಾರೆ. ಒ ಬಿ ಸಿ ನಲ್ಲಿ ಕುರುಬರು ಬರ್ತಾರೆ, ತಿರುಗುರು ಬರ್ತಾರೆ, ಎಲ್ಲ ಆ ಥರ ನೂರ ಮೂರು ಜಾತಿ ಬರ್ತಾರೆ. ಎಲ್ಲರೂ ಸಿಟಿಗೆ ಸೀಮಿತವಾಗಿದ್ದಂಥ ಜನಸಂಖ್ಯೆ ಅವರದ್ದು ಹೆಚ್ಚಿರುತ್ತೆ. ವಿಶ್ವಕರ್ಮ ಸಂಖ್ಯೆ ಬಹಳ ಬೆರಳೆಣಿಕೆ ಇರುತ್ತೆ. ನಾವು ಗೆಲ್ಲಲ್ಲ ಅನ್ನೋದು ಅವ್ರು ಮೊದಲೇ ನಿಶ್ಚಯ ಮಾಡ್ಕೊಂಡ್ಬಿಡ್ತಾರೆ. ಹಾಗಾಗಿ ಮೀಸಲಾತಿ ಇದೆ. ಈಗ ಎಸ್ ಟಿ ಎಸ್ ಸಿ ಮೀಸಲಾತಿಗಳು ಇದೆಯಲ್ಲ, ಅದು ಇರ್ಲಿ ಇಲ್ದಲೇ ಇರ್ಲಿ ಅವ್ರಿಗೆ ಕೊಡ್ತಾರೆ. ಅದನ್ನ ಹಿಂದುಳಿದವರು ಮುಂದುಳಿದವರು ಎಲ್ಲರೂ ಅಸ್ಪೃಶ್ಯರು ಅಸ್ಪೃಶ್ಯರು ಎಲ್ಲವೂ ಓಟಾಕಿ ಗೆಲ್ಲಿಸ್ತಾರೆ. ಅದೇ ರೀತಿ ನಮಗೂ ಒಂದು ಎಸ್ ಟಿ ಮೀಸಲಾತಿ ಕೊಟ್ರೆ ನಾವು ಕೂಡ ಸಣ್ಣ ಪುಟ್ಟ ಸ್ಥಾನಮಾನಗಳನ್ನ ಪಡೆದು ನಮ್ಮ ಇದನ್ನ ದಾರಿದ್ರ್ಯ ಮತ್ತು ಇದನ್ನ ಪರಂಪರೆಯನ್ನು ಉಳಿಸ್ಕೋಬಹುದು ಅಂತ ಹೇಳಿ ನಾನು ಅವಕಾಶಗಳು ಬೇಕು.
ಶಾಸನಬದ್ಧವಾದಂಥ ಅವಕಾಶ ನಿಮ್ಗೆ ಸಿಕ್ಕೋಗುತ್ತೆ.